ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಐತಿ ಐತಿ.
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ. ಆ ಟಗರ್ ಸಾಕದವ್ರ ಬಲ್ಯಾಕ ಹಾಲಿನಂತ ಗುಣ ಐತಿ. ಇಲ್ಲೇನ ಕೂಗ್ ಹೊಡಿತಾರಲ್ಲ ಅಣ್ಣತಮ್ಮರ, ಇವರು ಹೃದಯದೊಳಗ ಸಂಗೊಳ್ಳಿ ರಾಯಣ್ಣನ ಭಕ್ತಿ ಐತಿ ಅಮರಣ್ಣ. ಬಹಳ ಸಂತೋಷ ಅನಸ್ತು. ಈ ಸ್ಟೇಜ್ ಮೇಲೆ ಇದು ಸಾಮಾನ್ಯ ಸ್ಟೇಜ್ ಅಲ್ಲ.
ಇದು ಹೆಂಗಪ್ಪ ಸ್ಟೇಜ?
ಮದಗೊಂಡ ಅಪ್ಪಾಜಿಯವರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಹೌದು.
ಈ ಸ್ಟೇಜಿನ ಮೇಲೆ ಅಶಬ್ದಗಳನ್ನು ಬಳಸಬಾರದು.
ಬಳಸಬಾರದು.
ಆ ಬಹಳ ಕಲಾವಂತರು ಹಾಡೋರು ಅದಾರ.
ಅದಾರು.
ಎಲ್ಲರಿಗೆ ಒಂದೊಂದು ಪಾಳೆ ಹೋಗಬೇಕು, ಎಲ್ಲರೂ ಸೇವಾ ಸಲ್ಲಿಸಬೇಕಂತ ಹೇಳಿ ಈಗಾಗಲೇ ನಮ್ಮ ಕಮಿಟಿಯವರು ಮಾಸ್ತರ್ ಅವ್ರು ಹೇಳ್ಯಾರ.
ಹೌದು. ಕಮಿಟಿಯವರು ಹೇಳ್ಯಾರಲ್ರಿ.
ಬಹಳ ಸಂತೋಷ ಅನಿಸ್ತು. ಇರ್ಲಿ.
ಇರ್ಲಿ.
ಆ ಚುಟ್ಕಿ ಮಾತಾಡಕ್ಕೆ ಹಿಂದೆ ಬರ್ತಾರೆ ಅವರು. ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಬಂದು ಬಂದು ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು 700 ವರ್ಷ ಅರಿಯದೆ 700 ವರ್ಷ ಜಗತ್ತನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯವಾಣಿಯನ್ನು ನುಡಿದಿರ್ತಕ್ಕಂಥವ್ರು ರೇವಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಬಂದು ಗೈದು ಯಾರಿಪ್ಪ ಇವರು? ಆಹ್ವಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಸೂರಮದೇವಿಯ ಸುತ ಪರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಹೌದು ಹೌದು. ತಮ್ಮನಾಗಿ ಗೈದು ಗೈದು ಯಾರಿಪ್ಪ ನಮ್ಮಪ್ಪ? ಸಮರ್ಪಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ
ಜತ್ತಿ ನಾರಾಯಣಪುರ ಅನಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಸಿ ಹುಲಜಂತಿ ಎನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ಮಾಳಿಂಗರನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ, ಇವರಿಗೆ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಅನಸಿ ಅನಸಿ ಇವ್ರು ಯಾರೀ? ಹೌದು. ಸಮರ್ಪಿಸಿ ಇವ್ರು ಯಾರೀ? ಸೋಮುತ್ಯ, ಸಮರ್ಪಿಸಿ ಇವ್ರು ಯಾರೀಪ?
ನಾಡಗೌಡ ಅಮೋಘ ಸಿದ್ಧ ದೇಸಾಯಿ ಅಮೋಘ ಸಿದ್ದೇಶ್ವರ, ಸಾಧು ಅಮೋಘ ಸಿದ್ದೇಶ್ವರ, ಋಷಿ ಅಮೋಘ ಸಿದ್ದೇಶ್ವರ,
ಹೌದು ಹೌದು.
ಯೋಗಿನಾದ ಅಮೋಘ ಸಿದ್ದೇಶ್ವರ.
ಹೌದು.
ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದಕ್ಕೆ ಮರಣ್ಣ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಅಮೋಘ ಸಿದ್ದೇಶ್ವರನ ಜಾತ್ರೆ ಬಹಳ ವಿಜೃಂಭಣೆಯಿಂದ ಸಾಗಿ ಹೊಂಟಾದ.
ಏನಾಯ್ತ್ರಿಪ್ಪ ಮಾತಾ? ಹೌದು ಹೌದು, ಏನ್ ಮಾಡ್ಯಾರು? ಹೊಂಟಾದ.
ಈಗಾಗಲೇ ಕಮಿಟಿಯವ್ರು ಹೇಳ್ಯಾರ.
ಹೌದು.
ಮಾತುಗಳನ್ನ ಭಾಳ ಹೇಳ್ಬೇಡ್ರಿ ಅಂತ ಹೇಳ್ಯಾರ ಅವರು.
ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಇನ್ನೂ ಒಂದು ಮಾತು ಹೆಂಗಂತ ಕೇಳಿದ್ರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೆಂಗ್ರಿ? ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ.
ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಅಮರ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಇದು ಹೆಂಗ್ರಿ?
ತನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಜಾತಿಗಟ್ಟೆ ಸೀಮಿತ ಅಲ್ಲ.
ಹಾ.
ಕಿತ್ತೂರು ಸಂಸ್ಥಾನ ಮ್ಯಾಗ ಕೆಟ್ಟ ಬ್ರಿಟಿಷರ ಕಣ್ಣು ಬಿದ್ದಿತ್ತು.
ಬಿದ್ದಿತ್ತು.
ಕಣ್ಣು ಬಿದ್ದಿತ್ತು. ಕಿತ್ತೂರು ಸಂಸ್ಥಾನದ ಮ್ಯಾಗ ಕಣ್ಣು ಬಿದ್ದ ಕಾಲಕ್ಕ ಬ್ರಿಟಿಷರಿಗೆ ಮತ್ತು ಸಂಸ್ಥಾನದವರಿಗೆ ಯುದ್ಧ ಆಯ್ತು.
ಹಾ. ಹೌದು.
ಯುದ್ಧದಾಗ ನಮ್ಮವರು ಸೋತ್ರು.
ಸೋತ್ರು.
ಸೋತ್ರು. ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹಾ.
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಆ ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ, ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಏನಾಯ್ತ್ರಿ? ಹೌದು.
ಸಂಗೊಳ್ಳಿ ರಾಯಣ್ಣ ಊರೂರು ತಿರ್ಗಾಡಕತ್ತ, ಮನೆ ಮನೆ ತಿರ್ಗಾಡಕತ್ತ.
ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಜ್ವಾಳ ಪಲ್ಯ ಕಂಬಳಿ ತಂದು ಕೊಡ್ತಿದ್ರು.
ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ರು. ಸೈನಿಕರಿಗೆ ಸಂತೋಷ ಆಗ್ತಿತ್ತು.
ಆಕಿತ್ತು.
ಒಂದು ದಿವಸ ಒಬ್ಬರು ಮನೆ ಮುಂದೆ ಹೋಗಿ ರಾಯಣ್ಣ ನಿತ್ತ, ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹಾ. ಹೌದು.
ಯಾವ ಮಗನಿಗೆ?
ಕುಂಟು ಮಗನಿಗೆ.
ಕುಂಟ ಮಗನಿಗೆ ತಂದು ಕೊಟ್ಟು ಕೊಳ್ಳೇನೆ ರಾಯಣ್ಣ ತಾನ.
ಏನತ್ತ?
ಯವ್ವ, ನಾ ಎಂತ ಪರಿಸ್ಥಿತಿ ಒಳಗದಿನ ಅನ್ನೋದು ನಿನಗೆ ಗೊತ್ತೈತಿ.
ಹಾ. ಗೊತ್ತೈತಿ.
ಇಂಥ ಪರಿಸ್ಥಿತಿ ಒಳಗ ನಿನ್ನ ಕುಂಟ ಮಗನಿಗೆ ತಂದು ನನ್ನ ಕೈಯಾಗ ಕೊಡ್ಲಕತ್ತಿದ್ದಲ್ಲ ತಾಯಿ, ಇಂಥ ಮಗನಿಗೆ ತಗೊಂಡ ನಾ ಹೆಂಗ ತಿರ್ಗಾಳ ಅಂದ್ರ ರಾಯಣ್ಣ.
ಹಾ. ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ.
ಏನ್ ಹೇಳ್ತಾಳು?
ಏ ರಾಯಣ್ಣ, ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ಕೊಂಡು ತಿರ್ಗಾಡಕ ಕೊಟ್ಟಿಲ್ಲೋ.
ಹಾ. ಹೌದು.
ನಾ ಯಾಕ ಕೊಟ್ಟಿನ ಅಂತ ಕೇಳಿದ್ರ, ಕೆಟ್ಟ ಬ್ರಿಟಿಷರ ಕಣ್ಣು ನಿನ್ನ ಮ್ಯಾಲ ಐತಿ.
ಹಾ. ಹೌದು.
ಮುಂದ ಒಂದು ದಿವಸ ನಿನ್ನ ಸೈನ್ಯ ಬಲ ಆಗ್ತದ.
ಆತದ.
ಆ ಸೈನಿಕರಿಗೆ ಕರ್ಕೊಂಡು ಕೆಟ್ಟ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ. ಹೋದಾಗ ಬ್ರಿಟಿಷರ ಬಲಕ್ಕ ಬಂದೂಕ್ ಅದಾವ.
ಹೌದು, ಅದಾವು.
ಏನದಾವ?
ಬಂದೂಕ ಸಾಮಾನಿಗಳದಾವು.
ಸಾಮಾನ್ಯಗಳದಾವ ರಾಯಣ್ಣ.
ಹಾ.
ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದಳ ತಾಯಿ.
ಎಂತ ಅಭಿಮಾನ ರೀ ತಾಯಿದು.
ಹೌದು.
ಎಂತ ಅಭಿಮಾನ ಇರಬೇಕು.
ಹಾ.
ಹೌದಾ?
ಕರೆ ಅದಕ್ಕೆ ಇರ್ಲಿ.
ಇರ್ಲಿ.
ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ.
ಹೌದು.
ನಾವು ಹಾಡದ ಕೂಡಲೇ ನಮ್ಮ ಗುರುಲಿಂಗ ಮಾಸ್ತರ್ ಅವ್ರು ಹಾಡೋರು ಅದಾರ. ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ ಗುರುಲಿಂಗ ಮಾಸ್ತರ್ ಅವ್ರಿಗೆ ಪಾಳಿ ಹೋಗ್ತದ.
ಅದಾರು. ಹೌದು. ಹಾಡಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ. ಕಾಂತ.
ಮಂದಿ ಮೀಸಿ ಬೋಳ್ಸ್ಕೊಂಡವ್ರು ನಮ್ಮ ಜೋಡಿ ಸಡ್ ಹೊಡ್ಯಾಕತ್ತಾರ.
ಹೌದಾ?
ಇಸಪ್ಪಣ್ಣ,
ಏನಾಗಿದ್ರಿಪ್ಪ ಮಾತಾ?
ಆ ಕೋಶ ಓದಿ ನೋಡಬೇಕು, ಮೀಸಿದ್ದ ಅವ್ನ ದೇಶ ತಿರುಗಬೇಕಂತ ಹೇಳ್ಯಾರ.
ಹೌದಾ?
ಮತ್ತ ಮೀಸಿದ್ದ ಮಾಮ ನನಗೆ 51 ವಯಸ್ಸು ನಡೆದಾವ್.
ಹಾ.
ಮತ್ತ ಇನ್ನ 42 43 ಮಗ್ಲಾಗದಾವ್.
ಹಾ, ಅದಾವು.
ಇವ ಹಮರ ಬಿಲ್ಲಿ ಹಮ್ಕೊಮ್ಯಾವ.
ತುಮಾರಿ ಕಿ ಕ್ಯಾ ಬೋಲಿ ನೈ.
ಇರ್ಲಿ, ಆ ಲಕ್ಷ ಇರ್ಲಿ.
ಹಾ. ಹಾ.
ಇದು ಎದರ ಸಲುವಾಗಿ ಕೂಡಿದೀವಿ ಎನ್ನ ಆತ್ಮೀಯ ಬಂಧುಗಳೇ?
ಯಾಕ್ರಿಪ್ಪ ಎದರ ಸಲುವಾಗಿ?
ಏನೋ 365 ದಿನ ಒಂದು ವರ್ಷದಾಗ ಎಷ್ಟೋ ಕರ್ಮ ಮಾಡಿದೆವು,
ಹಾ.
ಹೌದು,
ಪಾಪಗಳನ್ನ ಮಾಡಿದೆವು.
ಮಾಡಿದೇವಿ,
ಆ ಪಾಪ ಎಲ್ಲ ತೊಳ್ಕೊಂಡು ಭಗವಂತನ ಸನ್ನಿಧಿ ಪಾಪ ತೊಳ್ಕೊಬೇಕಂತ ತಾವೆಲ್ಲರೂ ಹಂಬಲಿಟ್ಟು ಬಂದಿರಿ.
ಬಂದೇವಿ.
ನಾವು ಈ ವೇದಿಕೆಗೆ ಎದಕ್ಕೆ ಬಂದೆವು?
ಎದಕ್ರಿಪ್ಪ?
ಹೋದ ವರ್ಷ ಕರ್ಮ ಮಾಡಿದೆವು, ಆ ಕರ್ಮ ತೊಳ್ಕೊಬೇಕಂತೇಳಿ ಮತ್ತೆ ವೇದಿಕೆಗೆ ಬಂದದೆವು.
ಅಡ ಬಂದಿದ್ದೇವಿ.
ಅದೇನೋ ಅಂತಾರಲ್ಲ, ಊರು ಬಿಟ್ರ ಸ್ವಾಮಾರ ಬೆನ್ನು ಬಿಡಂಗಿಲ್ಲ ಅಂತಾರಲ್ಲ, ಹಂಗ ಸ್ವಾಮಾರಗಳು ಬೆನ್ನ ಹತ್ಯಾವ.
ಏನ್ರಿ ಸರ? ಹೌದ್ ಹೌದಾ? ಹೌದ್.
ನಾನು ನೋಡ್ಬೇಕೇನವ್ರು ಇದ್ದೀರಿ ಎಂದ್ರೆ ನೋಡೋರು ಇದ್ದೀರಿ.
ಏನ್ ನೋಡ್ಕೋತ್ರಿ? ಈಗ ನೋಡ್ಕೊಂಡ್ಬಿಡ್ರಿ.
ಇರ್ಲಿ.
ಹೌದ್.
ಇವತ್ತ ದೈವಕ್ಕೊಂದು ವಿನಂತಿ ಇದೆ ಆತ್ಮೀಯ ಬಂಧುಗಳೇ.
ಏನ್ರಿಪ್ಪ?
ಇವತ್ತ ತಾವೆಲ್ಲರೂ ಜೀವನದಾಗ ಒಂದು ಅಳವಡಿಸಿಕೊಂಡು ಹೋಗುದದ.
ಏನ್ರಿ ಸರ ಅದು?
ಯಾಕಂದ್ರ ಎಲ್ಲರಿಗೂ ಒಂದು ಮಾತು ಹೇಳ್ದದ, ಜೀವನದಾಗ ಒಂದು ಮೂರು ಮಾತು ನೆನಪಿಟ್ಕೊಂಡಿ ಅಂದ್ರ ಈ ಸಿದ್ಧಾಶ್ರಮಕ್ಕೆ ಬಂದಿದ್ದ ಕರ್ಮನ ಕಳೀತದ.
ಯಾಕ್ರಿಪ್ಪ? ಏನತ್ತ? ಹಾ, ಹೌದ್ ಹೌದಾ?
ಮೂರು ಎಂತಾವದಾವ್.
ಯಾವ್ರಿಪ್ಪ ಮಾತಾ?
ಇವತ್ತ ಅವಧೂತ ಮಹಾರಾಜರು ಅನ್ನದಾಸೋಹ ಕಾರ್ಯಕ್ರಮ ಇಟ್ಟಾರ.
ಇಟ್ಟಾರ,
ಈ ಅನ್ನದಾಸೋಹಕ್ಕ ಬೊಂಬೈದವರು 50 ಲಕ್ಷ 50,000 ಕೊಟ್ಟಾರ.
ಕೊಟ್ಟಾರ.
ಹಿಂಗ ಎಟ್ಟೆಟ್ಟೋ ಮಂದಿ ಎಟ್ಟೆಟ್ಟೋ ರೊಕ್ಕ ಕೊಟ್ಟಾರ.
ಹಾ,
ನಮಗ್ರೆ ರೊಕ್ಕ ಕುಡ್ದಾಗಂಗಿಲ್ಲ.
ಆಗಂಗಿಲ್ಲ.
ರೊಕ್ಕ ಕುಡ್ದಾಗಂಗಿಲ್ಲ ಅಂದ ಕಾಲಕ್ಕ ಆ ಅನ್ನ ಹಾಕವ್ರಿಗೆ ಒಯ್ದು ಅನ್ನದಾಗ ಮಣ್ಣು ಸೇರ್ಸೋದಾಗದ್ ನಮ್ದಾಗಬಾರ್ದು.
ಹಾ, ಆಗಬಾರ್ದು.
ಹೌದಾ?
ಹೌದ್
ಆ ದೇವ್ರಿಗೆ ಎಷ್ಟೋ ಮಂದಿ ಲಕ್ಷಾನುಗಟ್ಲೆ ಖರ್ಚು ಮಾಡಿ ಅಮೋಘಸಿದ್ಧ ಮುತ್ಯಾಗ ಬಂದಾರ.
ಹೌದ್.
ದೇವ್ರಿಗೆ ಯಾರು ಒಂದು ಲೀಟರ್ ತಂದಾರ, ಅರ್ಧ ಕಿಲೋ ತಂದು ಎಣ್ಣೆ ದೇವ್ರಿಗೆ ದೀಪ ಹಚ್ಚಾರ.
ಹಾಕ್ಯಾರ.
ಆ ದೇವ್ರಿಗೆ ಎಣ್ಣೆ ಹಚ್ಚಿ ದೀಪ ಹಚ್ಚೋದು ನಮ್ಮ ಕಡೆ ಆಗಂಗಿಲ್ಲ ಅಂದ್ರು ಕೂಡ ದೀಪ ಹರಿಸೋ ದಗದ ನಾವು ನೀವು ಮಾಡಬಾರ್ದು.
ಏನ್ ಮಾಡ್ಬೇಕ್ರಿಪ್ಪ? ಮಾಡಬಾರ್ದು.
ಹೌದಾ?
ಹೌದು.
ಯಾಕೆ ಮಾತೈತಂದ್ರ ಇವತ್ತು ಒಳ್ಳೆ ಕಲಾವಿದರದಾರ.
ಯಾಕ್ರಿಪ್ಪ? ಅದಾರ.
ಈಗಾಗಲೇ ನಮ್ಮ ಸಂಕನಾಳ ಗುರುಲಿಂಗ್ ಮಾಸ್ತರು 1000 ಮೇಳಿನ ಸರ್ದಾರ್ದಾರ.
ಹೌದ್, ಅದಾರ ಅದಾರ.
ಅವ್ರ ಜೋಡಿ 440 ನೋಡ್ರಿ, 420 ಆದ್ರ ನಡೀತಿದ್ರೆ ಏನು?
ಹಾ, 420 ನಮ್ಗೆ ಗೊತ್ತಾಗಿಲ್ಲಪ್ಪ.
ಏ 420
ಹಾ,
ಅಂದ್ರೆ
420 ಅಂದ್ರ
ಹೌದ್
420.
ಆ 440 ಒಂದು ವೋಲ್ಟೇಜ್ ಕೂಡ್ಯದ.
ಹೌದ್ ಹೌದು, ಕೂಡ್ಯದ.
ಆ ವೋಲ್ಟೇಜ್ ಹೋದ ವರ್ಷ ಗಾಡಿ ಒಪ್ಪಾರಿ ಬ್ಯಾರೆ ಕಡೆ ಹೋಯ್ತದ.
ಹೌದಾ
ಈ ವರ್ಷ ವೋಲ್ಟೇಜ್ ಸಿಕ್ಕದ ಬಾ, ವೋಲ್ಟೇಜ್ ನೆನಪ ಅವ್ರು ನೋಡ್ಲಕ್ಕೆ ಬಂದ ಇವತ್ತು.
ಹೌದಾ?
ಹೌದಾ?
ಯಾನ್ ಕೇಳ್ಯಾನ್ರಿ ಮಾತು ಮಾಸ್ತರ?
ಏನಪ್ಪ ಅದು?
ಮಾಳಿಂಗರಾಯನ ಮಠ ಮನ್ಯಾಗ.
ಹೌದ್.
ಮಾಳಿಂಗರಾಯನ ಮಠ ಮನ್ಯಾಗ ಒಬ್ಬ ವಯಸ್ಸು ಹರೇದಾವಿದ್ದಾಗ ಒಳಗ್ ಗುಡಿಯಾಗ ಹೋಗ್ಯಾನ.
ಹೋಗ್ಯಾನ.
ಅವ ಹೊರಗೆ ಬರ್ಬೇಕಾದ್ರೆ ಮುಪ್ಪಾಗೆ ಬಂದಾನ.
ಹೌದ್.
ಅವ ಹೋದವ ಯಾರು?
ಒಳಗ್ ಹೋಗಾಗ ಹೆಸರೇನಿತ್ತು, ಹೊರಗೆ ಬರಾಗ ಹೆಸರೇನಿತ್ತು?
ಒಳಗ್ ಹೋಗಾಗ ಹೆಸರೇನಿತ್ತು, ಹೊರಗೆ ಬರಾಗ ಹೆಸರೇನಿತ್ತು?
ಯಾವ ದೇವ್ರ ಗುಡಿ?
ಹೌದ್ ಹೌದ್ ಹೌದಾ.
ಬಹಳ ಒಳ್ಳೆ ಮಾತದ.
ಹೌದಾ?
ನೀವೊಂದು ಮಾತು ಹೇಳ್ಯಾರ ಅವರು.
ಏನತ್ರಿಪ್ಪ?
ದಾ ಮಿನಿಟ್ ಟೈಮ್ ಕೊಡ್ತಾ, 10 ನಿಮಿಷ ಟೈಮ್ ಕೊಡ್ತಾನೆ.
ಹಾ,
ಯಾರಿಗೆ ಫೋನ್ ಹಚ್ತಿ ಕೇಳತ್ತೇನ.
10 ನಿಮಿಷನಾಗ ಮೂಗರ ಒರೆಸ್ಕೊಳ್ಳಿ ಮಾಸ್ತರ, ಸಾಕು.
ನನ್ನ ಹೊಂಟ್ಯಾಕ ಫೋನೇ ಇಲ್ಲ.
ಹಾ,
ನನ್ನ ಫೋನ್ ಎಲ್ಲ ಮ್ಯಾಳ ವೇದಿಕೆಗೆ ಬಂದಂದ್ರ ಫೋನ್ ಎಲ್ಲ ಹಿಮ್ಮೇಳಾಡೋ ಕೈಯಾಗಿರ್ತಾವ.
ಹೌದಾ?
ಮತ್ತ ಫೋನಿನ ವ್ಯವಹಾರ ನಂದಲ್ಲ.
ಇಲ್ಲ,
ಹೋಗಿ ಕಿವಿಗಟ್ಟಿ ಹಿಡಿದು ಒಯ್ದು ತೋರಿಸುವಂತ ಶಕ್ತಿ ಅಮೋಘ ಸಿದ್ಧ ಬೀರ್ಲಿಂಗ ದೇವರು ನನಗೆ ಕೊಟ್ಟಾರ.
ಆ ಭಗವಂತ ಗುಡ್ದಾಗೆ ಕೊಟ್ಟು ಕೂತಾನ.
ಕೊಟ್ಟಾರ.
ಹೌದಾ?
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ವೇದಿಕೆ ಮೇಲೆ ಕುಲ್ಲ.
ಕುಲ್ಲಂ ಕುಲ್ಲ.
ಯಾರು?
ಯಾರು?
ಆ ಒಳಗೆ ಗುಡಿಯಾಗ ಹೋಗಾಗ ಅವನ ಹೆಸರ ಜಟ್ಟಿಂಗರಾಯ.
ಹೌದು.
ಅವನ ಹೆಂಡತಿ ಹೆಸರ ನರಸಮ್ಮ.
ಹಾ,
ಯಾವ ದೇವ್ರ ಗುಡಿಯಾಗ ಹೋದ್ರು?
ಬೇರೆ ದೇವರು ಕೂಡ ಹೋದ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಹಿರೇರುಗಿ ಗ್ರಾಮದಾಗ ಬೀರ ದೇವರ ಗುಡಿಯಾಗ ಹೋಗ್ಯಾನ.
ಹಾ ಹಾ
ಹೊರಗೆ ಬರಾಗ ಜಟ್ಟಿಂಗರಾಯ್ ಮುತ್ತಾಗಿ ಹೊರಗೆ ಬಂದಾನ.
ಹಾ ಹಾ
ಈ ಸದ್ದ ನಾಡ ಮ್ಯಾಗ ಸಿದ್ದರ ಮನಿಗೆ ಹೊಂಟದ್ರ ಏ ಹಿರೇರುಗಿ ಜಟ್ಟಿಂಗರಾಯ್ ಮುತ್ಯ ಬಂದ ಅಂತೇಳಿ ಮಂದಿ ಬಾಗ್ತಾರ.
ಹಾ ಹೌದಾ?
ಹೋಗಿ ನೋಡ್ಲಾಕ್ ಹೋದ್ರು
ಸಿದ್ಧಾಂತ ಸಿಗುತ್ತದ.
ಹಿರೇರುಗಿ ಒಳಗೆ ಬೀರದೇವ್ರ ಗದ್ದಿಗೆ ಅದ.
ಹಾ
ಜಟ್ಟಿಂಗರಾಯ್ ದಕ್ಷಿಣ ದಿಕ್ಕಿಗೆ ಮಾರಿ ಮಾಡಿ ನಿತ್ತಾನ.
ಹಾ
ಹೋಗಿ ನೋಡ್ಲಾಕ್ ಸಿದ್ಧಾಂತ.
ಹೌದಾ?
ನಿನ್ನ ವಿಷಯ ಕುತ್ರ ಕುಲ್ಲ ಮಾಸ್ತರ.
ಕುಲ್ಲಮ ಕುಲ್ಲ
ಇನ್ನ ಕಲ್ಲವ್ ಕಡುಬು ಕೊಟ್ಟ ಮಲ್ಲವ್ ದಾಸೆ ಕೊಡಬೇಕಲ್ಲ,
ಕೊಡ್ಬೇಕಲ್ಲ. ತೂತು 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 ತೂತಿನು.
ಫೋನ್ ಹಚ್ಚಿ ಕೇಳಬೇಡಿ.
ಹಾ,
ನೀ ಮೀಟಿಂಗ್ ಮಾಡ್ಕೊಂಡ್ ಬಾ, ಎಲ್ಲಾರು ಕೂಡಿ ಗುಡ್ದಾಗ ಎಷ್ಟು ಮಂದಿ ಹಾಡವ್ರದಿರಿ ನೋಡು, ಎಲ್ಲಾರು ಕೂಡಿ ಮೀಟಿಂಗ್ ಮಾಡ್ಕೊಂಡು ಬಂದು ನನಗೆ ಮುಂದಿನ ಸಂದಿಗೆ ಉತ್ತರ ಕೊಡು
ಎಷ್ಟು ಮಂದಿ ಅದಿರಿ ನೋಡು. ಟರಾವು ಹೊಡೆದ ಕರಾರ ಪತ್ರ ಬರೆದು ಹೇಳ್ರಿ.
ಹೇಳ್ರಿ.
ಹಾ,
ಇರ್ಲಿ, ಬಾಳ ಮಾತಾಡಿದಿಲ್ಲ. ಪ್ರಶ್ನೆ ಸಣ್ಣದೈತಿ. ಏನ್ ಸಣ್ಣದೈತಿ?
ಹಾ, ಚಿಕ್ಕ ಏನ್ರಿಪ್ಪ?
ಯಾರು ಇದೇ ಮುಮ್ಮೆಟ್ಟೆ ಗುಡ್ಡದಲ್ಲಿ ಕಿಲ್ಲಾರ ಕಾಯ್ತಿದ್ರು? ಯಾರು? ಮಾಧುಲಿಂಗ.
ಹೌದು ಹೌದು
ಮಾಯದ ಮಗ ಮಾಧುಲಿಂಗ 4 ಮಂದಿ ಅಣ್ಣ ತಮ್ಮರು ಹುಟ್ಟಿ ಬಂದ್ರು.
ಹೌದು.
ಅಣ್ಣ ತಮ್ಮರ ಪ್ರಸಾದ ಗಂಟೆ ತಗೊಂಡು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರಿಪ್ಪ?
ಭೀಮಾ ನದಿ ದಂಡಿಗೆ ಹೋದ್ರು.
ಹಾ,
ಭೀಮಾ ನದಿ ದಂಡಿಗೆ ಹೋದಾಗ ಆ ಸಿದ್ಧರಿಗೆ ಆ ಸಿದ್ಧರಿಗೆ ವಾದ ಒಕ್ಕವಾದಗಳಾದವು.
ಹೌದು ಹೌದಾ?
ಏನು ಮೊದಲು ಯಾವ ಹೊನ್ನ ಬೇವ್ರಿಗೆ ಏನ್ ಹತ್ತಿದ್ರು?
ಏನತ್ತೀರಿಪ್ಪ?
ಮೈಲಾರ ಹಟ್ಟಿ ಹತ್ತಿದ್ರು.
ಹಾ,
ಮೈಲಾರ ಹಟ್ಟಿ ಮುರಿದು ಹೊನ್ನ ಬೇವರಿಗೆ ಆಯ್ತು.
ಹೌದಾ?
ಮಾಯದ ಮಗ ಮಾಧುಲಿಂಗ ಹೇಳಿದ ಮಾತಿಗೆ ಆಗಿ ಹೊನ್ನ ಬೇವರಿಗೆ ಆಗ್ಯದ.
ಹಾ,
ಈ ಸದ್ದ ಬೆಳಗಾವಿ ಜಿಲ್ಲೆ 10ನೇ ತಾಲೂಕು ಹೊನ್ನಮೋಳೆ ಅದ.
ಹೌದಾ?
ಹೊನ್ನಮೋಳೆ ಆಗ್ಬೇಕಾದ್ರೆ ಎಲ್ಲಿ ವಾದ ಆಗ್ಯದ?
ಎಲ್ಲಿ ಆಗ್ಯದ?
ಯಾರು ವಾದ ಹೊನ್ನ ಮೂಳೆ ಆಗ್ಯಾದ. ಇದು ಮುಂದಿನ ಸಂದಿಗೆ ಉತ್ತರ ಕುಲ್ಲ ಮಾಡ ಕುಲ್ಲಾನೆ
ಕುಲ್ಲಂ ಕುಲ್ಲ ಉಮೇಶ್ ಮಾಸ್ತರ.
ಇಟ್ಟೆ ಅದ.
ಹಾ.
ಇನ್ನೇನು ಬಹಳ ಮಾತಾಡೋದಿಲ್ಲ.
ಹಾ.
ಮುಂದೆ ಹೆಂಗೆ ಹೆಂಗ್ ಬರ್ತೈತೆ, ಹೆಂಗ ಗಾಡಿ ಸಾಗ್ಸೋದದ.
ಹೆಂಗ ಬರ್ತದ ಹಂಗ.
ಐತಾರ ಮಾಸಿ.
ಹಾ.
ಇದೇ ಐತಾರ ಮಾಸಿ ನನ್ನಪ್ಪ ಬೀರದೇವ್ರ ಮರ್ತೆ ಲೋಕಕ್ಕೆ ಹುಟ್ಟಿ ಬಂದ.
ಬಂದು ಏನು ಪವಾಡಗಳ ಮಾಡಿದ?
ಏನು ಪವಾಡ ಮಾಡ್ದ?
ಹೌದಾ?
ಇದೇ ಐತಾರ ಮಾಸಿ.
ಹಾ.
ಕ್ಯಾತನ ಕೇರಿ ಬಡಿಗೆ ಸಿಯಾನ ಮಾರಿ ಜಗ್ಗ ಮಾಡಿ ಕೊಟ್ಟ ಬಿಜ್ಜರಿಗೆ ಬುಳಾಣಿಸಿದಾಗ.
ಹೌದಾ?
ಜಗ್ಗಿನೊಳಗೆ ಕೊತ್ತ ಜಗತ್ತಿಗೆ ಜೈ ಬೇರೆ ಹೊಡೆದ ನಮ್ಮ ಮನಿ ದೇವ್ರ.
ಹೌದಾ?
ಐತಾರ ಮಾಸಿ ಹೆಂಗೈತೆ ಅಂತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ.
ಹಾಡಿ ಸಹ ಕಲಾವಿದರಿಗೆ ಕೊಟ್ಟು ಬಿಡ್ರಿ.
ಬಾಳೆ.